ನಾವು ಒಂದೇ, ನೀವು ಅವ್ರು ಬರ್ಲಿ, ಮಂಜುನಾಥ್ ಬರ್ಲಿ, ಎಲ್ಲ ಬರ್ಲಿ, Punith Kerehalli ಅವರು ಇದರಲ್ಲಿ ಭಾಗವಹಿಸಿ.
ಹಾ ಹಾ
ಸರ್ ಯಾಕೆ ಅವ್ರು ಹಿಂದೂ ಅಲ್ವಾ ಸರ್?
ಕಾರ್ಯಕ್ರಮ
ಸರ್ ಕೇಳೋದು ಒಂದು ಪ್ರಶ್ನೆ ಸರ್.
ಸರಿ ಕೇಳ ಸರಿ ಬಿಡಿ ಸರ್, ಸರಿ ಅದು
ಸರ್ ಇಲ್ಲ ಸರ್, ನಾನು ಕರೆಕ್ಟ್ ಆಗಿ ಕೇಳ್ತಾ ಇದೀನಿ ಸರ್.
ಈಗ
ನಾನು
ಈಗ
ಈಗ ಈಗ ಈಗ ಈಗ
ಸರ್ ನಾನು ತಪ್ಪಾಗಿ ಏನಾರ ಕೇಳಿದ್ರೆ ಸರ್ ತಪ್ಪು. ಅವ್ರು
ಹೌದು.
ಒಂದ್ ನಿಮಿಷ
ಹಿಂದೂ ಅಲ್ವಾ ಸರ್? ಅವ್ರು ಪಾಕಿಸ್ತಾನ ಸರ್?
ಸರಿ, ಎಲ್ಲ ಎಲ್ಲ ಕಾರ್ಯಕರ್ತರು ಯಾರಿದ್ದೀರಿ
ಸರ್ ಎಲ್ಲ ಹಿಂದೂನೇ ಸರ್. ಸರ್ ಅವರಿಂದ ಏನಾದ್ರು ಗಲಾಟೆ ಆಯ್ತೈತೆ ಸರ್? ಶಾಂತಿಯುತವಾಗಿ ಸರ್ ನಾವು ರ್ಯಾಲಿ ಹೋಯ್ತಾ ಇರೋದು.
ನೋಡಿ, ಕೆರಗೋಡು
ಅಣ್ಣ ಶಾಂತಿಯುತವಾಗಿ ರ್ಯಾಲಿ ತಾನೇ ಹೋಯ್ತಾ
ನೋಡಿ ಇಲ್ಲಿ ಕೈ
ಇವತ್ತು
ಇರೋದು.
ಇಷ್ಟು ಇಲ್ಲಿಗೆ ಬರೆದ್ರೆ ಅಡ್ಡಾನೆ ನೀನ್ ತೆಗಿಲಿ.
ಇವತ್ತು ಇವತ್ತು ಇಡೀ ಕರ್ನಾಟಕದಲ್ಲಿ ಕೆರಗೋಡು ಅಂತ ಅಂದ್ರೆ ಅದರ ಶಕ್ತಿ ಏನು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ, ಆಯ್ತಾ? ಇಲ್ಲಿ ಹನುಮಂತನ ಕಾರ್ಯಕ್ರಮವನ್ನ, ಧ್ವಜಸ್ತಂಭ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನಾವು ಮುಂದೆ ಇಟ್ಟಿದ್ದೇವೆ. ಇಡೀ ಕಾರ್ಯಕ್ರಮವನ್ನ ನಾಶ ಮಾಡಬೇಕು, ಇಡೀ ಕಾರ್ಯಕ್ರಮವನ್ನು ಹತ್ತಿಕ್ಬೇಕು ಅನ್ನೋ ಉದ್ದೇಶಕ್ಕೆ ಈಗ ಯಾರೋ ಒಬ್ಬನ ವಿರುದ್ಧ ಈ ಅಸ್ತ್ರವನ್ನ ಬಳಸಿ ಕಾರ್ಯಕ್ರಮವನ್ನ ತಡಿತೀವಿ ಅಂದ್ರೆ ಅದು ಸಾಧ್ಯವಿಲ್ಲ. ಈ ಕಾರ್ಯಕ್ರಮ ತುಂಬಾ, ಒಂದ್ ನಿಮಿಷ, ಕಾರ್ಯಕ್ರಮ ತುಂಬಾ ಚೆನ್ನಾಗಾಗ್ಲಿ. ನಾನು ಅದೇನಿದೆ ಆಯ್ತು, ಏನ್ Punith Kerehalli ಇದ್ರೆ ಮಾತ್ರ ಕಾರ್ಯಕ್ರಮ ನಡಿಬೇಕಾ? ಮಂಜಣ್ಣ ಇದ್ದಾರೆ, ಮಂಜಣ್ಣನವರ ಮುಂದಾಳತ್ವದಲ್ಲಿ ನೀವು ಕಾರ್ಯಕ್ರಮವನ್ನು ಮುಂದುವರಿಸಿ. ನಾನು ಅದೇನಿದೆ ಅದನ್ನ ಮುಗಿಸ್ಕೊಂಡು ಅವ್ರೇನಿದೆ ಅದನ್ನ ನಾನು ಮಾಡ್ತೇನೆ.
ಅವ್ರ ಏನ್ ಸರ್ಕಾರ ಅವ್ರ ಕಾನೂನು ಪ್ರಕಾರ ಮಾಡ್ತಾರೆ.
ಒಂದಂತೂ ನೆನಪಿರ್ಲಿ, ಒಂದಂತೂ ನೆನಪಿರ್ಲಿ, ಯಾವ ಪೊಲೀಸ್ನವರು ಇವತ್ತು ಓರಲ್ ಆರ್ಡರ್ ಮುಖಾಂತರ, ನನಗೆ ಸಂವಿಧಾನದ ಯಾವುದು ಅಂತ ಗೊತ್ತಿಲ್ಲ, ಸೊ ಓರಲ್ ಆರ್ಡರ್ ಮುಖಾಂತರ ಕೆರಗೋಡಿಗೆ ನನ್ನನ್ನು ನಿರ್ಬಂಧಿಸ್ತಿದ್ದಾರೆ. ಅದೇ ಪೊಲೀಸರ ಬಂದೋಬಸ್ತದಲ್ಲಿ ನಾನು ಕೆರಗೋಡಿಗೆ ಬಂದೇ ಬರ್ತೇನೆ.
ಯಾಕೆ ಹೋಗ್ಬೇಕು?
ಆಮೇಲೆ
ಇರ್ಲಿ ಇರ್ಲಿ, ನಾನು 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 ಮುಗಿಸ್ಬಿಡ್ತೇನೆ. ಇವು ಇದೇ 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 ಪೊಲೀಸರ ಬಂದೋಬಸ್ತಲ್ಲಿ
ಎಲ್ರಿ ಬರ್ಲಿಲ್ಲ ಅಂದ್ಮೇಲೆ ಅವ್ರ ಜೊತೆ ಯಾಕೆ?
ಅಲ್ಲ,
ಇಲ್ಲ ಇಲ್ಲ ಇಲ್ಲ.
ಅಲ್ಲ ಅಲ್ಲ, ನಾನು ಮುಗಿಸ್ಬಿಡ್ ಅಲ್ಲ ನಾನು ಮುಗಿಸ್ಬಿಡ್ತೀನಿ, ನಾನು ಹೇಳಿಲ್ಲ ಮುಗಿಸ್ಬಿಡ್ತೀನಿ, ನಾನು ಮುಗಿಸ್ಬಿಡ್ತೀನಿ, ಆಯ್ತಾ?
ಗಲಾಟೆ ಏನಾಯ್ತು
ಇಲ್ಲಿ ಮಾತಾಡ್ಲಿ
ಮಾಡ್ಲಿ ಅವ್ರು ಮಾಡ್ಲಿ, ಇಲ್ಲಾಂದ್ರೆ ಇದ್ರಲ್ಲಿ ಕಾಂಗ್ರೆಸ್ ಅವ್ರ ಕೈವಾಡ ತಾನೆ. ಇಲ್ಲಾಂದ್ರೆ ಯಾರು ಹೇಳಿದ್ರು ಅಂತ ಹೇಳ್ಬೇಕು ತಾನೆ. ನಾನು ಏಜು ಚಿಕ್ಕವನಾಗಿರ್ಬೋದು, ನನಗೂ ಸಮಾಜ ಜ್ಞಾನ ಐತೆ ಸರ್. ನಾನು ಏಜು ಚಿಕ್ಕವನಾಗಿರ್ಬೋದು, ಏನೈತೆ ಅದು ಸರ್? ಗಲಾಟೆ ಆದ್ರೆ ಮಾತ್ರ ಅರೆಸ್ಟ್ ಮಾಡಿ. ನಾವ್ ಹೇಳ್ತೀವಿ ಸರ್, ಸರ್ ನಾವು ಗಲಾಟೆ ಆದ್ರೆ ನಾವ್ ಹೇಳ್ತೀವಿ ಕರ್ಕೋಗಿ ಅಂತ ಸರ್.
ಕೇಳುವುದಿಲ್ಲ.
ಶಾಂತಿಯುತವಾಗಿ ರ್ಯಾಲಿ ಬರ್ತಿತ್ತು, ತಡೆದವ್ರು ನೀವು ಸರ್. ಇದು ಶಾಂತಿಯುತವಾಗಿ ಹೋಗ್ಬೇಕು ಅಂದ್ರೆ ನೀವು ಬಿಡ್ಬೇಕು ಸರ್.
ಈಗ ನೋಡಪ್ಪ, ಅವ್ರಿಗೆ ಮೇಗಿಂದ ಆರ್ಡರ್ ಆಗೈತೆ, ಅವರು ಪಾಲನೆ ಮಾಡ್ಬೇಕು.
ಹೌದು ಸರ್, ವಿಕೋಪಕ್ಕೆ ತಿರುಗಿಸ್ತಾ ಇರೋದು ನೀವೇ ಸರ್. ಮೇಲ್ಗಡೆಯಿಂದ ಆರ್ಡರ್ ಆಗೈತೆ ಅಂದ್ರೆ ಯಾರು ಅಂತ ಹೇಳಿ ಸರ್.
ಸರ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ
ಹೌದು ಸರ್, ನಾನು ಏಜು ಚಿಕ್ಕವನಾಗಿರ್ಬೋದು
ನೀ ಕೇಳ್ತಾ ಇರ್ಕಂತ ಅರ್ಥ ಆಗಿದೆ.
ಸರ್. ನಾವು ಸರ್ ಗೌರವ ಕೊಡ್ತೀವಿ ಸರ್ ಪೊಲೀಸರಿಗೆ, ನಾವೇನು ವಿರೋಧಿಗಳಲ್ಲ ಸರ್, ಎಲ್ಲ ಒಂದೇ.
ಇರಪ್ಪ ತಮ್ಮ.
ಧಿಕ್ಕಾರ, ಧಿಕ್ಕಾರ,
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ಸಾಹೇಬ್ರೆ,
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಅವಕಾಶ ಕೊಡಿ ಸರ್. ನಾವು ನಾವು ನಿಂತಿಲ್ಲ, ನಾವು ನಿಂತಿಲ್ಲ. ನಾವು ದಯಮಾಡಿ ನಿಮ್ ಜೊತೆ ಕಳ್ಸಲ್ಲ, ಮನವರಿಕೆ ನಾವು ಕಳ್ಸ್ಕೊಡ್ತೀವಿ.
ಆಯ್ತು, ನಾನು ನಾವು ಸರಿ ಆಯ್ತು, ನೀವು ಕಾರ್ಯಕ್ರಮವನ್ನ ಮುಂದುವರಿಸಿ, ಕಾರ್ಯಕ್ರಮವನ್ನ ಮುಂದುವರಿಸಿ.
ಬಿಡಿ ಸರ್, ಸರ್ ಬಿಡಿ ಪ್ಲೀಸ್.
ನಾನು ಮಹೇಶ್ ಮಹೇಶ್ ಸರ್, ನಾನು ಹೇಳ್ತಿಲ್ವಾ?
ಹೇಳಿ ಸರ್,
ನಾನ್ ತೀರ್ಮಾನ ತಗೊಂತೀನಿ ಅಂತ ಹೇಳ್ತಿಲ್ವಾ?
ಹೇಳಿ ಮತ್ತೆ ಯಾಕೆ ಕೇಳಿಸ್ತಾ ಇದೀರಿ?
ಮಹೇಶ್ ಸರ್, ನಾನ್ ತೀರ್ಮಾನ ತಗೊಂತೀನಿ ಅಂತ ಹೇಳ್ತಿಲ್ವಾ ಸರ್?
ಏಯ್,
ನಾನ್ ತೀರ್ಮಾನ ತಗೊಂತೀನಿ. ನಾನು ದಯಮಾಡಿ ನ್ಯೂಸೆನ್ಸ್ ಮಾಡ್ಬೇಡಿ ಸರ್. ಸರ್, ನಾನು ಒಳ್ಳೆ ಮೆಕ್ಕೊಂಡ್ರೆ ಒಳ್ಳೆ ಹೊಳ್ತಿದ್ದೆ. ನಾನು ನಿಮಗೆ ಮಾತಿ ಗೌರವ ಕೊಟ್ಟು ತೀರ್ಮಾನ ತಗೊಂತೀನಿ, ಅವಕಾಶ ಕೊಡಿ.
ನಿಮ್ಗೆ ಗೌರವ ಆಯ್ತಾ ಬಿಡಿ ಸರ್, ಹೋಗಿ.
ಸರ್. ಇನ್ನು ಯಾವ ಕಡೆ ಕಳಿಸ್ಬೇಕು?
ಸುಮ್ಮನೆ
ಯಾವ ಕಡೆ ಕಳಿಸ್ಬೇಕು?
ಸುಮ್ಮನಿರೋ.
ಒಂದ್ ನಿಮಿಷ, ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ,
ಏ ಬಿಡ ಬಿಡ ಬೇಡ ಬೇಡ ಏ ಬೇಡ ಬೇಡ
ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ನಾನು ಪೊಲೀಸ್ ಪೊಲೀಸ್ನವರಿಗೆ ನಾನು ಅವರು ಅವರ ಇವ್ರ ಹತ್ರ ಮಾತಾಡ್ಬೇಕು. ಒಂದ್ ನಿಮಿಷ, ಅವರು ಇವ್ರನ್ನ ಕರೀರಿ, ಎಸ್ ಪಿ ಅವ್ರನ್ನ ಕರೀರಿ ಸರ್.
ಏಯ್ ಸುಮ್ಮನಿರ. ಏಯ್
ಸರ್, ಅಲ್ಲಲ್ಲ, ಮಾತಾಡಕ್ಕಲ್ಲ, ಅವ್ರ ಅವ್ರ ಹತ್ರ ಕೇಳ್ಬೇಕು.
ಏಯ್ ಪುನೀತು, ಬೇಡ, ನನ್ನ ಮಾತು ಕೇಳು, ಹೋಗಿ. ಬೇಡ, ಹೋಗಿ.
ಸರ್, ಸರ್.
ಸರ್.
ನಿಮ್ಮ.